ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಗಣಪತಿಯನ್ನು ಆಲೋಚಿಸಿ ಈ ಮಂತ್ರವನ್ನು ಜಪಿಸಿದರೆ ಯಾವುದೇ ತೊಂದರೆಯು ಒಂದು ಸೆಕೆಂಡಿನಲ್ಲಿ ಮಾಯವಾಗುತ್ತೆ. ದಿನವೂ ಕಷ್ಟ, ಪ್ರತಿದಿನ ಸಮಸ್ಯೆ, ದಿನವೂ ಹೋರಾಟ, ಇದೇ ಈ ಕಲಿಯುಗದಲ್ಲಿ ಜನರ ಬದುಕು ಆಗುತ್ತಿದೆ. ಜೀವನ ಎಷ್ಟೇ ಹೋರಾಟದಿಂದ ಕೂಡಿದ್ದರೂ ಒಂದಲ್ಲ ಒಂದು ಹಂತದಲ್ಲಿ ಸ್ವಲ್ಪ ಸುಖ ಬರಲೇಬೇಕು. ಸ್ವಲ್ಪವೂ ಸುಖವನ್ನು ಅನುಭವಿಸದ ಜನರ ಮನದಲ್ಲಿ ದ್ವೇಷ ತುಂಬಿಕೊಂಡಿರುತ್ತದೆ. ನೀವು ಸಹ ನಿಮ್ಮ ಜೀವನದಲ್ಲಿ ಕಷ್ಟದಿಂದ ಮುಕ್ತಿ ಹೊಂದಬೇಕೆಂದರೆ ಈ ಮಂತ್ರವನ್ನು ಪಠಿಸಿ. ಯಾವುದೇ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸುವ ಅಗತ್ಯವಿಲ್ಲ. ಕಷ್ಟದಲ್ಲಿದ್ದಾಗ ಹೇಳು, ಕಷ್ಟ ತಾನಾಗಿಯೇ ನಿನ್ನನ್ನು ಬಿಟ್ಟು ಹೋಗುತ್ತದೆ. ಅಡೆತಡೆಗಳು ಬಂದಾಗ ಹೇಳು, ಅಡೆತಡೆಗಳು ನಿಮ್ಮಿಂದ ಸ್ವಯಂಚಾಲಿತವಾಗಿ ದೂರವಾಗುತ್ತದೆ. ತಪ್ಪು ಮಾಡದ ಮನುಷ್ಯರೇ ಇಲ್ಲ. ನೀವು ಏನಾದರೂ ತಪ್ಪು ಮಾಡಿದ್ದರೂ ಸಹ ಗಣಪತಿಯನ್ನು ಕ್ಷಮೆಯಾಚಿಸಿ ಮತ್ತು ಈ ಮಂತ್ರವನ್ನು ಮೂರು ಬಾರಿ ಪಠಿಸಿ. ಗಣೇಶನೇ, ನನ್ನನ್ನು ಈ ಸಮಸ್ಯೆಯಿಂದ ರಕ್ಷಿಸು. ಮಂತ್ರವನ್ನು ನೆನಪಿಟ್ಟುಕೊಳ್ಳುವುದು ಒಂದು ಸಾಲಿನ ಮಂತ್ರವಾಗಿದೆ. ಕಷ್ಟ ನಿವಾರಣೆಗೆ ಗಣೇಶ ಮಂತ್ರ. ಓಂ ಗಂ ಗಣಪತಯೇ ನಮಃ. ನಮೋ ಗಣಪತಯೇ ನಮಃ. ಗಣಪತಿ ತಂತ್ರ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮನಾಯ ಸ್ವಾಹ. ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಅದೇ ಮಾಯಾ ಮಂತ್ರವನ್ನು ಪಠಿಸಿದ ನಂತರ ನೀವು ಧೈರ್ಯದಿಂದ ಸಮಸ್ಯೆಗೆ ಪರಿಹಾರಗಳನ್ನು ತೆಗೆದುಕೊಳ್ಳಬಹುದು. ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತವೆ. ವ್ಯಾಪಾರದಲ್ಲಿ ಅನಿರೀಕ್ಷಿತ ನಷ್ಟ, ಕೆಲವು ಪಾಲುದಾರರೊಂದಿಗೆ ಜಗಳ, ವಾದ, ಏನು ಮಾಡಬೇಕು? ಇದ್ದ ಜಾಗದಿಂದ ಈ ಮಂತ್ರವನ್ನು ಜಪಿಸಿ. ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಸಮಸ್ಯೆ. ನೀವು ಶಿಕ್ಷಕರೊಂದಿಗೆ ಸಿಲುಕಿಕೊಂಡಿದ್ದೀರಿ, ಓದದಿದ್ದರೆ ಏನು ಮಾಡಬೇಕು? ಈ ಮಂತ್ರವನ್ನು ಪಠಿಸಿ ಮತ್ತು ನೀವು ಖಂಡಿತವಾಗಿಯೂ ಆ ಸ್ಥಳದಲ್ಲಿ ಮೋಕ್ಷವನ್ನು ಪಡೆಯುತ್ತೀರಿ.
ಅದಕ್ಕಾಗಿ ಓದದೇ ಮೋಸ ಮಾಡಬೇಡಿ. ಅನಿರೀಕ್ಷಿತ ಸಂಕಷ್ಟದ ಸಮಯದಲ್ಲಿ ಈ ಮಂತ್ರವನ್ನು ಜಪಿಸಿದರೆ ಗಣೇಶ ಬಂದು ಕಾಪಾಡುತ್ತಾನೆ. ಮನೆಯಲ್ಲಿ ಹೆಂಗಸರಿಗೆ ಸಂಸಾರದಲ್ಲಿ ಏನಾದರೂ ಸಮಸ್ಯೆ ಅಥವಾ ಅತ್ತೆ ಮಾವಂದಿರೊಡನೆ ಜಗಳ, ಒಡ ಹುಟ್ಟಿದವರೊಂದಿಗೆ ಜಗಳ, ಇಂಥ ಸಮಯದಲ್ಲಿ ಕೂಡ ಈ ಮಂತ್ರವನ್ನು ಜಪಿಸಿ. ತೈಮಾಸದಲ್ಲಿ ಮಂಗಳವಾರ ಓದಬೇಕಾದ ದುರ್ಗಾ ಅಷ್ಟಕ ಈ ಮಂತ್ರವು ನಿಮ್ಮ ಜೀವನದ ಭಾಗವಾಗಿದ್ದರೆ ಮತ್ತು ಗಣೇಶ ನಿಮ್ಮ ಸ್ನೇಹಿತನಾಗಿದ್ದರೆ ಸಾಕು, ಗೃಹ ಪ್ರವೇಶವು ಸಿಹಿಯಾಗಲು ಪ್ರಾರಂಭಿಸುತ್ತದೆ. ಜೀವನದಲ್ಲಿ ಸಂತೋಷ ಹುಟ್ಟುತ್ತದೆ. ಮುಜುಗರಗಳು ಸ್ವಯಂಚಾಲಿತವಾಗಿ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ಅಡೆತಡೆಗಳು ಸ್ವಯಂಚಾಲಿತವಾಗಿ ಹೊರಹಾಕಲು ಪ್ರಾರಂಭಿಸುತ್ತವೆ. ಈ ಮಂತ್ರವನ್ನು ನಂಬಿಕೆ ಇದ್ದವರು ಇದನ್ನು ಪ್ರಯತ್ನಿಸಿ ಮತ್ತು ಒಳ್ಳೆಯದು ಸಂಭವಿಸುತ್ತದೆ ಎಂದು ಈ ಮಾಹಿತಿಯೊಂದಿಗೆ ಆಧ್ಯಾತ್ಮಿಕ ಆವೃತ್ತಿಯನ್ನು ಮುಕ್ತಾಯಗೊಳಿಸೋಣ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.